ನನ್ನ ಹೃದಯ ಬಾಂಧವರು, ಇವತ್ತು ಎಲ್ಲಿದ್ದೀವಪ್ಪ ಅಂದರೆ ಶ್ರೀ ಕ್ಷೇತ್ರ ಕೂಡ್ಲಿಗೆ ಸುಸ್ವಾಗತ ಅಂತಿದೆ. ಹೆಬ್ಬಾಗ್ಲ ಹತ್ರ ನಿಂತಿದ್ದೀವಿ. ಇಲ್ಲಿ ನಿಂತ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ನಮ್ಮ ಅಣ್ಣರು ಏನೋ ಪೂಜೆ ಮಾಡಿಸ್ಬೇಕಂತ ಕರ್ಕೊಂಬಂದಿದ್ರು.
இது பத்ராவதியிலேருந்து வர மாட்டேங்குதுண்ணா.
ಇಲ್ಲಿ ಏನು ವಿಶೇಷ ಹೇಗಿದೆ ಅಂತ ಪ್ರತಿಯೊಂದು ಅಲ್ಲಿ ಹೋಗಿ ತಿಳ್ಕೊಳ್ಳೋಣ. ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ ಫ್ರೆಂಡ್ಸ್, ಅವಾಗಲೇ ಎಲ್ಲ ತಿಳಿಯೋಕ್ಕಾಗೋದು. ಬಸ್ ಬರ್ತಿದೆಲ್ಲ ಆ ಕಡೆಯಿಂದ ಶಿವಮೊಗ್ಗದ ಕಡೆಯಿಂದ ಹೊಳೆಹೊನ್ನೂರಿಗೆ ಹೋಗ್ತಿದೆ. ಹೊಳೆಹೊನ್ನೂರಿಂದ ಆ ಕಡೆ ಮುಂಚೆ ಭದ್ರಾವತಿ ಸಿಗುತ್ತೆ, ಅಲ್ಲಿಂದ ಬಂದರೆ ಹೊಳೆಹೊನ್ನೂರು, ಆಮೇಲೆ ಕೂಡ್ಲಿ. ಈ ಕಡೆ ಶಿವಮೊಗ್ಗದಿಂದನೂ ಬರ್ಬೋದು, ಭದ್ರಾವತಿಯಿಂದನೂ ಬರ್ಬೋದು. ಅಲ್ಲಿ ಏನು ವಿಶೇಷ, ದೇವಸ್ಥಾನ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ದೇವಸ್ಥಾನ ಹೇಗಿದೆ ಅಂತ ವೀಡಿಯೋ ಮಾಡಿ ಪೂರ್ತಿ ತೋರಿಸ್ತೀನಿ. ಕೊನೆಯವರೆಗೂ ನೀವು ಮಿಸ್ ಮಾಡಬಾರ್ದು, ಹಾಗೆ ವೀಡಿಯೋ ನೋಡಬೇಕು. ನಮ್ಮ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವೀಡಿಯೋ ತಕ್ಷಣ ಬರುತ್ತೆ. ಕೊನೆಯವರೆಗೂ ವೀಡಿಯೋ ನೋಡಿ, ಮನ್ಸಾರ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಯಾರು ಬಂದಿರೋ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕ್ಷೇತ್ರ ಕೂಡ್ಲಿಗೆ ಇಲ್ಲಿ ಬಂದು ಏನು ವಿಶೇಷ ಅಂತ ನಮ್ಮ ಅಮ್ಮರೆಲ್ಲ ತಿಳಿಸಿದರು. ಏನಪ್ಪ ಇಲ್ಲಿ ವಿಶೇಷ ಅಂದರೆ, ಪಾಪ ಮಾಡಿದರೆ ಕಳೆಬೋದಂತೆ, ದೋಷ ಇದ್ದರೂ ಹೋಗುತ್ತಂತೆ, ಪ್ರತಿಯೊಂದು ಪೂಜೆಯಲ್ಲೇ ಕಳೀತಾರೆ ಅಲ್ಲಿ ಬ್ರಾಹ್ಮಣರು ಪೂಜಾರಿಗಳು ಅಂತ ಹೇಳಿದರು. ನನಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ಹೇಗೆ ಪೂಜೆ ಏನಂತ ಎಲ್ಲ ತಿಳಿಸ್ತಾರಂತೆ. ಅಲ್ಲೋಗಿ ನೀವು ಮಾಡಿಸ್ಬೋದು, ಅದಕ್ಕೆ ತಕ್ಕನಂಗೆ ಪೂಜೆ ಮಾಡಿಕೊಡ್ತಾರೆ. ಮತ್ತು ಮದುವೆ ಆಗಿಲ್ಲ ಅಂದರೂ ಪ್ರತಿಯೊಂದುವೇ ಅಲ್ಲಿ ದೋಷ ಇದ್ದರೆ ನಿವಾರಣೆ ಮಾಡ್ಬೋದು. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಅಲ್ಲಿ ಒಂದು ವಿಶೇಷ ಇದೆ ಅಂದರು, ಎರಡು ನದಿ ಬಂದು ಹೊಂದಾಣಿಕೆಯಾಗಿ ಹೋಗುತ್ತೆ ಸೇರಿ ಅಂತ.
ಕಿರಣಕ್ ಬೈಕ್ ಕೊಡ್ತದ ಯಾರು ನೆನಪಿಲ್ಲ ಅವನೋಡ ಲವ್ವರ್ பாத்தியானா எப்படி பண்ண அப்படி பண்ணோன்னு இங்க இருக்கிறவன் நமக்கு கறந்துக்கிறாங்கல்ல.
ಅಲ್ಲಿ ಈ ಎರಡು ನದಿಗಳು ಒಂದಾಗೋದನ್ನು ನೋಡೋಣ, ಅಲ್ಲಿ ಹೇಗಿದೆ ದೇವಸ್ಥಾನ ಅಂತ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಫ್ರೆಂಡ್ಸ್.
ஏன்னா நான் யாருக்கும் கொடுத்ததில்ல, எனக்கு வேணா செலவு பண்ணிருக்காங்க ஃப்ரெண்ட்ஸுங்க.
ಫ್ರೆಂಡ್ಸ್ ನೀವು ಬರ್ರಿ ಫ್ಯಾಮಿಲಿ ಜೊತೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಪ್ರತಿಯೊಂದು ಖುಷಿಯಿಂದ ಆನಂದದಿಂದ ಎಂಜಾಯ್ ಮಾಡ್ಕೊಂಡು ಹೋಗ್ರಿ ಫ್ರೆಂಡ್ಸ್.
அஞ்சு
ನೀವು ತಿಳ್ಕೊಬೋದು, ಒಂದು ವೀಡಿಯೋದಲ್ಲಿ ಪ್ರತಿಯೊಂದು ವಿಷಯನ ಪೂರ್ತಿ ತಿಳ್ಸೋಕ್ಕಾಗಲ್ಲ, ಕೆಲವು ಆ ದೇವಸ್ಥಾನಗಳ ಹತ್ರ ಹೋಗಿ ತಿಳ್ಕೊಬೋದು.
கடைங்கெல்லாம் இருக்குமாங்க.
ನನಗೆ ನನ್ನ ಕೈಯಲ್ಲಾದಷ್ಟು ದೇವಸ್ಥಾನದ ಬಗ್ಗೆ ಪೂರ್ತಿ ವಿಷಯ ತಿಳ್ಕೊಂಡು ಹೇಳೋಕ್ಕಾಗಲ್ಲ, ಕೆಲವು ವಿಷಯ ಮಾತ್ರ ಹೇಳ್ತೀನಿ ನನಗೆ ತಿಳಿದಿರೋದು. ಮತ್ತು ನೀವು ಆ ದೇವಸ್ಥಾನದ ಬಗ್ಗೆ ತಿಳ್ಕೊಬೇಕಂದ್ರೆ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ದೇವಸ್ಥಾನ ಸುತ್ತಾಡ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ಹೋಗಿ.
யாருக்கும் கொடுத்தது
ನೀವು ಯಾರು ಬೇಕಾದರೂ ಬರ್ಬೋದು. ಇಲ್ಲಿ ಜಾಸ್ತಿ ಬರೋದಂದರೆ ಯಾರಪ್ಪ ಅಂದರೆ ದೋಷ ಕಳೆಯೋಕ್ಕೆ, ಮತ್ತು ಪಾಪ ನಿವಾರಣೆ ಮಾಡೋಕ್ಕೆ, ಮತ್ತು ಯಾರಾದ್ರು ಶರಣಾಗಿರ್ತಾರಲ್ಲ ಅವರ ದೋಷನೂ ಕಳೀತಾರೆ.
கார் ஓடிக்கு ரோடு இருக்கிறாங்க. எங்கேயாச்சும் ஒண்ணு ஒண்ணு
ಮತ್ತು
அங்க இவன் பார்க்கணும் சார்.
ಶ್ರೀ ಕ್ಷೇತ್ರ ಕೂಡ್ಲಿಗೆ ಸುಸ್ವಾಗತ ಅಂತ ಬೋರ್ಡ್ ಹಾಕಿತ್ತಲ್ಲ ಹೆಬ್ಬಾಗ್ಲ ಹತ್ರ, ಅಲ್ಲಿಂದ ನಮ್ಮ ಕೂಡ್ಲಿಗೆ ಐದು ಕಿಲೋಮೀಟ್ರ್ ಅಂತ ಹಾಕಿತ್ತು.
ಗೊತ್ತಾದ தண்ணி ஊத்திட்டு போ.
ಹೋಗ್ತಾ ಇದ್ದೀವಿ. ಇನ್ನೇನು ಆಲ್ರೆಡಿ ಎರಡು ಕಿಲೋಮೀಟ್ರು ಮೇಲೆ ದಾಟಿ ಬಂದಿದ್ದೀವಿ. ಹೋಗೋಣ, ಸುತ್ತಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಆ ನದಿದು ಪ್ರತಿಯೊಂದು ವೀಡಿಯೋನು ಮಾಡೋಣ.
சேனல் தண்ணி வர மாட்டேங்குது. நீ பாரு வேற தண்ணி கரவத்தின் தண்ணி வருதா?
ನೀವು ಬರಬೇಕು ಫ್ರೆಂಡ್ಸ್. ಏನೇ ಆಗಲಿ ಎಲ್ಲರೂ ದೇವ್ರಿಗೆ ಸೇರಿದ್ದು, ಒಳ್ಳೆಯದು ಕೆಟ್ಟದ್ದು ನಮಗೆ ನಾವು ಮಾಡಿದ ಪಾಪ ಅಲ್ಲ, ಪ್ರತಿಯೊಂದು ಕೂಡ ದೇವ್ರಿಗೆ ಸೇರಿದ್ದು.
ரெண்டு அட்டாச் ஆகுதாண்ணா கோட்டில? ஏன்னா ரெண்டுமே அட்டாச்சா இதானா?
ನಮಗೇನು ಸೇರುತ್ತೋ ಗೊತ್ತಿಲ್ಲ. ನಮ್ಮ ಹಣೆ ಬರದಲ್ಲಿ ಏನು ಬರ್ದಿದೆಯೋ ಪ್ರತಿಯೊಂದು ಅದು ಹಾಗೆ ಆಗುತ್ತೆ. ಅದು ಯಾವುದೋ ಹಳ್ಳಿ ಸೈಡ್ ಹೋಗುತ್ತೆ. ಭಾರಿ ಸಿಕ್ಕಾಪಟ್ಟೆ ಹಂಸಗಳು ಹಾಕಿದ್ದಾರೆ ಫ್ರೆಂಡ್ಸ್, ಒಳ್ಳೆಯದೇ. ಏಕೆಂದರೆ ಜೋರಾಗಿ ಬಂದರೆ ಊರ ಪಕ್ಕದಲ್ಲಿ ಇರಬೇಕು. ಮಕ್ಕಳು ಮತ್ತು ಹಿರಿಯರು ದಾಟಬೇಕಾದ್ರೆ ಸ್ಪೀಡಾಗಿದ್ದರೆ ಕಷ್ಟ. ಅದಕ್ಕೆ ಅಲ್ಲೆಲ್ಲ ಹಂಪ್ಸ್ ಕೊಟ್ಟಿದ್ದಾರೆ, ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದೇ ನಮ್ಮ ಕೂಡ್ಲಿ ಊರು. ಎಂಟ್ರೆನ್ಸಲ್ಲಿ ಇದ್ದೀವಿ, ಇನ್ನು ಮುಂದೆ ಹೋಗ್ಬೇಕೇನಪ್ಪ
ನಮ್ಮೂರೇ ಪರವಾಗಿಲ್ಲ.
ಫ್ರೆಂಡ್ಸ್. ಮುಂದ್ಗಡೆ ಯಾವುದೋ ದೇವಸ್ಥಾನ ಇದೆ, ನನ್ನ ಅನಿಸಿಕೆ ಇದೆ ಕೂಡ್ಲಿ ಅಂತ. ಇಲ್ಲಿ ನದಿ ಇರುತ್ತಲ್ಲ, ನಮಗೂ ಡೌಟು ಇದೆ, ಫಸ್ಟ್ ಟೈಮ್ ಅಲ್ವಾ, ಕನ್ಫ್ಯೂಷನ್ ಆಗುತ್ತಿದೆ. ಮುಂದೆ ಹೋಗಿ ನೋಡೋಣ. ಇಲ್ಲಿ ಯಾವುದೋ ದುರ್ಗಿ ಪಡೆ ಅಂತ ಒಂದು ದೇವ್ರ ವಿಗ್ರಹ ಪೇಂಟಿಂಗಲ್ಲಿ ಬರ್ದಾರೆ ಫ್ರೆಂಡ್ಸ್. ಅಷ್ಟು ಅದ್ಭುತವಾಗಿದೆ, ನನಗೆ ತುಂಬ ಖುಷಿ ಆಗ್ತಿದೆ. ಸಖತ್ತಾಗಿ ಮಾಡಿದ್ದಾರೆ ದೇವ್ರ ಶಿಲೆನ. ನೀವು ಬಂದರೂ ನೋಡ್ಬೋದು, ಮತ್ತು ಅದು ದೇವಸ್ಥಾನನೇ, ಹೋಗಿ ದರ್ಶನ ಮಾಡ್ಕೊಂಬರ್ಬೋದು. ಟೈಮಿಂಗ್ಸ್ ಇರುತ್ತೆ, ಪೂಜೆ ಟೈಮಿಂಗ್ಸು. ಫ್ರೆಂಡ್ಸ್, ಎಷ್ಟೋ ಪಾಪಗಳನ್ನು ಮಾಡ್ತೀವಿ, ಮೋಕ್ಷ ಸಿಗುತ್ತೆ, ಪುಣ್ಯ ಸಿಗುತ್ತೆ ಅಂದರೆ ಎಲ್ಲಿ ಫ್ರೆಂಡ್ಸ್?
ಕ್ಷೇತ್ರ ಕೂಡ್ಲಿಗಿ
ಹತ್ತು ಜನಕ್ಕೆ ಊಟ ಕೊಡಿಸ್ಬೇಕಂತಿದ್ದಾಗ ಆ ದುಡ್ಡಲ್ಲಿ ಕೊಡಿಸಿದ್ರೆ ಏನೋ ಅವ್ರ ಹೊಟ್ಟೆ ತುಂಬಿ ಅವರು ಖುಷಿನೂ ಪಡ್ತಾರೆ.
ಜನಗಳು ಪಾಪ ಮೋಕ್ಷ ಮಾಡಿದ್ರೆ பண்றதெல்லாம் அயோக்கியத்தனம்.
ಅದು ಬಿಟ್ಟು ದೇವಸ್ಥಾನದ ಹುಂಡಿಗೆ ಹಾಕ್ತೀವಿ, ಅಲ್ಲಿ ಅನ್ನದಾನನೂ ಮಾಡ್ತಾರೆ, ಅದು ಇನ್ನೂ ಒಳ್ಳೆಯದು.
அதுல வந்து மோட்சம்
ಅದು ಬಿಟ್ಟು ನನಗೆ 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 ಅಂತ ಎಲ್ಲ ಸೇರಿಸಿಟ್ಕೊಂಡು ಎಲ್ಲಿ ಫ್ರೆಂಡ್ಸ್?
சொல்லுவாங்கண்ணா, மோட்சம் ஆகாது. ஏன் கேளுங்க, பண்றதெல்லாம் ஊம மனசோட பண்றது.
ಒಂದು ಒಳ್ಳೆಯದು ಅಟ್ಲೀಸ್ಟು ನಮ್ಮ ಮೇಲೆ ನಮಗೆ ಭರವಸೆ ಇರಬೇಕು.
அதுல வேற அது பாத்திரத்தை தண்ணி குடிச்சுனா நல்லா தெரியும்.
ಒಂದು ಹತ್ತು ರೂಪಾಯಿಂದ ಯಾವುದೋ ಒಂದು ಪ್ರಾಣಿ ಬಿಸ್ಕೆಟ್ ಕೊಡಿಸ್ರಿ, ತುಂಬ ಒಳ್ಳೆಯದಾಗುತ್ತೆ. ತನಗೂ ಅಂತ ಎಲ್ಲ ಇಟ್ಕೊಂಡ್ರೆ ಪ್ರ ಕೊನೆಗೆ ಏನೂ ತಗೊಂಡೋಗಲ್ಲ. ಪ್ರತಿಯೊಂದು ಎಲ್ಲ ದೇವರು ನಮಗೋಸ್ಕರ ಎಲ್ಲರಿಗೋಸ್ಕರನೂ ಕೊಟ್ಟಿದ್ದಾರೆ. ನಮಗೆ ಅಂತ ಇಟ್ಕೊಂಡ್ರೆ ತಪ್ಪು, ನಮ್ಮವರಿಗೂ ಅಂತ ಸ್ವಲ್ಪ ಕೊಡಬೇಕು.
கோயில் எங்க இருக்குங்கம்மா?
ಈಗಿನ ಕಾಲದಲ್ಲಿ ಹೇಗಿದ್ದಾರೆ ಫ್ರೆಂಡ್ಸ್, ಒಂದೊಂದು ಟೈಮಲ್ಲಿ ನನ್ನ ಯೋಚನೆ ಕೂಡ ತಪ್ಪಾಗಿರುತ್ತೆ ಫ್ರೆಂಡ್ಸ್.
நான் ಹೊಡೆದಾಡ್ರಣ
ಇದೆ ನಮ್ಮ ಶ್ರೀ ಕ್ಷೇತ್ರ ಕೂಡ್ಲಿಗಿ. ಇಲ್ಲಿ ಬಂದು ಪ್ರತಿಯೊಬ್ಬರು ಪಾಪ ಮತ್ತು ಅವ್ರ ದೋಷ ನಾನಾ ರೀತಿ ಪೂಜೆಗಳನ್ನು ಮಾಡ್ಕೊಂಡು ಮತ್ತು ತಿಥಿನೂ ಕೊಡ್ತಾರೆ.
ಕ್ಷೇತ್ರ ನೀರಿಲ್ಲ. ಅನ್ನದಾನ ಮಾಡ್ತಿದ್ರಂಗಣ್ಣ.
ಯಾಕೆಂದರೆ ಅವರು ಮನೆಯವರು ತೀರ್ದಾಗ ತೀರೋಗಿರ್ತಾರೆ, ಶರಣಾಗಿರ್ತಾರಲ್ಲ, ಅವರುಗೋಸ್ಕರ ಬಂದು ಇಲ್ಲಿ ನದಿಯಲ್ಲಿ ತಿಥಿ ಕೊಟ್ಟು ಹೋಗ್ತಾರಂತೆ ಫ್ರೆಂಡ್ಸ್. ಇದು ಒಂದು ದೇವಸ್ಥಾನದ ಸುತ್ತಮುತ್ತ ಈಶ್ವರ. ಇಲ್ಲಿ ನೋಡಿ ಹಳೆ ದೇವಸ್ಥಾನ ಇದೆ, ಆಮೇಲೆ ಒಳಗಡೆ ಹೋಗೋಣ. ಆ ಕಡೆ ಬೋರ್ಡಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಹಾಕಿದ್ದಾರೆ. ಯಾವ ದೇವರು ಏನಂತ ಹೋಗಿ ಅಷ್ಟು ತಿಳ್ಕೊಳ್ಳೋಣ. ಕೊನೆವರೆಗೂ ವೀಡಿಯೋ ಮಾತ್ರ ನೋಡ್ತಾ ಇರ್ರಿ ಫ್ರೆಂಡ್ಸ್. ಏನೇ ವೀಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪಾದರೆ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ, ಮತ್ತೆ ಬೈಯೋಕೆ ಹೋಗಬೇಡಿ. ಅದೇನಿದ್ರು ಕಮೆಂಟ್ ಮಾಡಿ ತಿಳಿಸಿ, ನಾನು ತಿದ್ದುಪಡಿ ಮಾಡ್ಕೊತೀನಿ. ಸಣ್ಣ ಸಣ್ಣ ವಿಷಯ ಉಲ್ಟಾ ಪಲ್ಟಾ ಆಗ್ಬಿಡ್ಬೋದು, ನನಗೆ ಗೊತ್ತಿಲ್ಲ, ಅಷ್ಟು ಅನುಭವನೂ ಇಲ್ಲ, ಅಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ.
ಇದೇ பண்ற தண்ணியாண்ணா
ಹಿರೀ ಅರವತ್ತು ವರ್ಷನೂ ನನಗಾಗಿಲ್ಲ, ಈಗೇನು ಇಪ್ಪತ್ತೈದು ವರ್ಷ ಆಗ್ತಾಯಿದೆ ಅಷ್ಟೇ ಫ್ರೆಂಡ್ಸ್.
ಜಾಂಗ್ಲ அந்த பக்கம் அங்கே போகணுமாண்ணா?
ನನಗೆ ತಿಳಿದಿದ್ದು ನಾನು ತಿಳಿಸ್ತೀನಿ ನಿಮಗೆ. ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ, ಏನೇ ತಪ್ಪುಗಳಾದರೂ ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ತಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿದ್ದುಪಡಿ ಮಾಡ್ಕೊಂಡು ಆ ರೀತಿ ತಕ್ಕನಂಗೆ ಬಿಡ್ತೀನಿ ಫ್ರೆಂಡ್ಸ್.
ஆனா முக்குண தண்ணி அவங்கவாங்கல்ல, மூணு தண்ணி ஜாயிண்ட் ஆகி நாலாவது தண்ணி போனால் தான் முக்குண தண்ணி. இதுல எங்கண்ணா தமிழ்நாட்டில் எங்கண்ணது? இதுண்ணா ಶಿವಮೊಗ್ಗ கிட்ட இருக்குதல்ண்ணா பவானி.
ನೋಡಿ ಹೋಗ್ತಾ ಇದ್ದೀನಿ. ಕೂಡ್ಲಿ ಅಂದರೆ ಇಲ್ಲಿ ಮೋಕ್ಷ ಅಂದರೆ ನಮ್ಮ ಮನೆಯಲ್ಲಿ ಏನೇ ಪಾಪ ಮತ್ತು ಏನಾದ್ರು ದೋಷ ಇದ್ದರೂ ಪರಿಹಾರ ಮಾಡ್ಬೋದು, ಒಂದು ಪೂಜೆ ಹಾಕಿ ಅಂತ ಹೇಳ್ತಾರೆ.
பவானி அல்ல, கோடுக்கரை.
ಎಲ್ಲ ದೇವ್ರಿಗೆ ಸೇರಿದ್ದು ಅಲ್ವಾ.
ಬ್ರಾಹ್ಮಣರು ಪೂಜಾರಿಗಳೇ ಜಾಸ್ತಿ ಇರ್ತಾರೆ. ಬಂದರೆ ನೀವು ಅವರು ತಿಳಿಸ್ತಾರೆ, ಈ ಥರ ಈ ದೋಷಕ್ಕೆ ಈ ಥರ ಪೂಜೆ ಮಾಡ್ಬೋದು ಅಂತ ತಿಳಿಸ್ಬೋದು. ನೀವು ಪೂಜೆ ಮಾಡಿಸ್ಕೊಬೋದು. ಯಾವ ಥರ ಏನೋ ಎಷ್ಟು ದುಡ್ಡಾಗುತ್ತೆ ಅಂತ ಫ್ರೀಯಾಗಿ ಮಾಡ ಮಾಡಿಕೊಡ್ತಾರೆ. ಅದು ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನೀವು ಕೇಳಬೇಕು. ಬಂದರೆ ಕೇಳಿ ತಿಳ್ಕೊಳ್ಳಿ. ಬಂದು ಅದಕ್ಕೋಸ್ಕರನೇ ಬರ್ಬೇಕಂತೆಲ್ಲ ಇಲ್ಲ, ಬಂದು ದೇವಸ್ಥಾನ ಇದೆ, ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಸ್ನಾನ ಮಾಡ್ಕೊಂಡು ಎರಡು ಸೈಡು ನದಿ ಒಂದಾಗಿ ಹೋಗೋದು. ಫ್ರೆಂಡ್ಸ್, ಹತ್ತತ್ರ ಬರ್ತಾ ಇದ್ದೀನಿ, ಬಂದೆ. ಈಗ ಕೆಳಗಡೆ ಇಳಿದು ಹೋಗಿ ನೋಡೋಣ. ನನಗೂ ನೋಡ್ತಾ ಇದ್ದಾಗ ತುಂಬ ಖುಷಿ ಆಗ್ತಿದೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ನಮ್ಮ ಕೂಡ್ಲಿಗೆ. ಇಲ್ಲಿ ಎರಡೂ ನದಿ ಹೊಂದಾಣಿಕೆಯಾಗಿ ಹೋಗ್ತಾವಂತೆ ಮುಂದೆ. ಮುಂದೆ ಎಲ್ಲೋಗಿ ಸೇರುತ್ತಂತ ನನಗೆ ಗೊತ್ತಿಲ್ಲ.
ಇದೇ ಮೂನಾರು ಜೈನನ ಇದೆನ್ನಾರು ಲೋಕಲ್
ನೀವು ತಿಳಿದಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಬಂದಿದ್ರು ಕಮೆಂಟ್ ಮಾಡಿ ತಿಳಿಸಿ, ಏನಾದ್ರು ಪೂಜೆ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯುತ್ತೆ ಫ್ರೆಂಡ್ಸ್. ಅದು ಅದರಿಂದ ಕೆಲವರಿಗೆ ಉಪಯೋಗ ಆಗ್ಬೋದು, ಸುಲಭವಾಗಿ ಆಗ್ಬೋದು. ಮತ್ತು ನೀವು ಪೂಜೆ ಮಾಡಿಸಿರೋ ಪೂಜಾರಿ ನಂಬರ್ ಕೂಡ ಕಮೆಂಟಲ್ಲಿ ತಿಳಿಸಿ. ಭಕ್ತಾದಿಗಳು ಬಂದಾಗ ಆ ಪೂಜಾರಿ ಹತ್ರ ಅವರು ಕಾಂಟ್ಯಾಕ್ಟ್ ಮಾಡ್ಕೊಬೋದಲ್ಲ ಫ್ರೆಂಡ್ಸ್. ಇದು ಭದ್ರಾ ನದಿ ಈ ಕಡೆ ಇರೋದು. ಇಲ್ಲಿ ಬಂದು ಸೇರಿದಾಗ ಈ ಕಡೆ ಬರೋ ನದಿ ತುಂಗ. ಅಲ್ಲಿ ಬೋಟ್ ಹೋಗ್ತಿದ್ದಿಲ್ಲ, ಈ ಸೈಡಿಂದ ಶಿವಮೊಗ್ಗದ ಕಡೆಯಿಂದ ಬರೋ ತುಂಗ ನದಿ. ಈ ಕಡೆ ಫಸ್ಟಿಗೆ ತೋರಿಸಿದ್ನಲ್ಲ ಅದು ಭದ್ರಾ. ತುಂಗ ಭದ್ರಾ ಎರಡು ಹೊಂದಾಣಿಕೆಯಾಗಿ ಹೋಗ್ತವೆ ನೋಡಿ ಫ್ರೆಂಡ್ಸ್. ಅಲ್ಲಿ ಹೊಂದಾಣಿಕೆ ಆಗಿರೋದು. ಈ ಕಡೆ ತುಂಗ ನದಿ, ಆ ಕಡೆ ಭದ್ರಾ ನದಿ, ಎರಡು ಅದ್ಭುತ. ನನಗೆ ಎರಡು ಕಣ್ಣು ಸಾಲ್ತಾ ಇಲ್ಲ, ನನಗೆ ತುಂಬ ಖುಷಿ ಆಗ್ತದೆ. ಮೀನು ತುಂಬ ಇದ್ದಾವೆ ಫ್ರೆಂಡ್ಸ್, ಬೇರೆ ಲೆವೆಲ್. ದೇವರು ಎಲ್ಲನೂ ಕೊಡ್ತಾನೆ, ಎಲ್ಲ ನಮ್ಮಲ್ಲೇ ಇರೋದು. ಪ್ರಕೃತಿ ಒಂಥರ ವಿಸ್ಮಯ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ, ಚೆನ್ನಾಗಿದೆ ಅಲ್ಲ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸೈಡ್ ಇದೆಯಲ್ಲ ಭದ್ರಾ ನದಿ, ಅದು ಭದ್ರಾ ಡ್ಯಾಮಿಂದ ಬರುತ್ತೆ ಇದು. ಈ ನದಿ ಈ ಎರಡೂ ಸೇರಿ ಒಂದಾದಾಗ ತುಂಗಭದ್ರಾ ನದಿ ಅಂತ ಹೆಸರಾಗುತ್ತೆ. ಮುಂದೆ ಹಾಗೆ ಹೋಗುತ್ತೆ, ಎಲ್ಲೋಗಿ ಸೇರುತ್ತೆ ಅಂತ ನನಗೆ ಗೊತ್ತಿಲ್ಲ. ನೀವು ತಿಳಿಸಿ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ದೋಣಿಯಲ್ಲಿ ಹೋಗ್ತಾ ಇದ್ದಾರೆ, ಒಂದು ರೌಂಡ್ ಹೊಡ್ಕೊಂಬರ್ತಾರೆ, ಅದಕ್ಕೂ ದುಡ್ಡಿರಬೇಕು. ಇಲ್ಲೊಂದು ದೇವಸ್ಥಾನ ಇದೆ. ಈಶ್ವರ. ಫ್ರೆಂಡ್ಸ್, ಜಾಸ್ತಿ ನೀರು ಪ್ರವಾಹ ಇದ್ದಾಗ ಯಾರು ನದಿ ಹತ್ರ ಹೋಗಬೇಡಿ, ಅಪಾಯ. ಈಜು ಬಂದರೆ ಪರವಾಗಿಲ್ಲ, ಎಲ್ಲರ ತಪ್ಪಿಸ್ಕೊಬೋದು. ತುಂಬ ಅಪಾಯ ಆದಾಗ ಈಜು ಬರಲಿಲ್ಲ ಅಂದರೆ ಕಷ್ಟ, ಮುಳುಗಿ ಶರಣಾಗಬೇಕಾಗುತ್ತೆ. ಎಲ್ಲ ನಮ್ಮ ಕೈಯಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅಲ್ಲಿ ನೋಡಿ, ದೋಣಿಯಲ್ಲಿ ಒಂದು ರೌಂಡ್ ಹೊಡಿತಾ ಇದ್ದಾರೆ ಅಲ್ಲಿ ಭಕ್ತಾದಿಗಳು. ನನಗೂ ಖುಷಿ ಫ್ರೆಂಡ್ಸ್ ದೋಣಿಯಲ್ಲಿ ಹೋಗ್ಬೇಕಂತ. ಈಗಿಲ್ಲ, ಹೋಗೋಣ ಯಾವ ಥರ ಅದಕ್ಕಂತ ಒಂದು ಬಂದಾಗ ಹೋಗೋದು. ಈಗ ಇಂಟ್ರೆಸ್ಟ್ ಇಲ್ಲ. ನೀವು ಬಂದರೆ ಹೋಗಿ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮಗೆ ಗೊತ್ತಿರೋರ ಜೊತೆ, ನೀವು ಯಾರ ಜೊತೆ ಬಂದರೂ ದೇವಸ್ಥಾನಕ್ಕೆ ಆರಾಮಾಗಿ ಒಂದು ರೌಂಡ್ ಹೊಡ್ಕೊಂಬರ್ರಿ. ದುಡ್ಡಿದೆಯೋ ಫ್ರೀ ಇದೆಯೋ ನಂಗೆ ಗೊತ್ತಿಲ್ಲ, ನೀವು ಅಲ್ಲೇ ಕೇಳಿ ತಿಳ್ಕೊಬೇಕು.
ಫ್ರೆಂಡ್ಸ್, ಇಲ್ಲಿ ಬಂದು ಚಿಂತಾಮಣಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀನಿ. ಅದ್ಭುತವಾಗಿದೆ. ಎಂಟ್ರೆನ್ಸಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ದೀಪ ಹಚ್ಚಿದ್ದಾರೆ, ಉರಿತಾ ಇದೆ. ತುಂಬ ಖುಷಿ ಆಗ್ತಿದೆ ನನಗಂತೂ, ಎರಡು ಕಣ್ಣು ಸಾಲ್ತಿಲ್ಲ, ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಅಲ್ವಾ, ಎಷ್ಟು ಅದ್ಭುತವಾಗಿ ಅಲಂಕಾರ. ಈ ಕಡೆ ನಮ್ಮ ಅಮ್ಮನವರು, ತಾಯಿಯವರು ಇದ್ದಾರೆ ಫ್ರೆಂಡ್ಸ್. ಚಿಂತಾಮಣಿ ದೇವರು ಇವರೇ, ಪಕ್ಕದಲ್ಲಿ ಅಮ್ಮನವರು ಇದ್ದಾರೆ. ಚೆನ್ನಾಗಿದೆ, ಆಗಿನ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಫ್ರೆಂಡ್ಸ್. ಇಲ್ಲಿ ಬಂದು ನೀವು ಕೇಳಿ ತಿಳ್ಕೊಬೋದು ಪ್ರತಿಯೊಂದು ದೇವಸ್ಥಾನದ ಮಹಿಮೆ ಏನಂತ. ಅಲ್ಲಿ ಇರೋ ಪೂಜಾರಿಗಳಾಗಲಿ, ಗೊತ್ತಿರೋ ಗೈಡ್ಗಳಾಗಲಿ ಹೇಳಿ ತಿಳಿಸ್ತಾರೆ ಕೇಳಿದರೆ. ಅಮ್ಮ ತಾಯಿ ನೀನೇ ಕಾಪಾಡಬೇಕು, ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ನಾನು ಹೋಗ್ತಾ ಇದ್ದೀನಿ. ಅಷ್ಟು ಅದ್ಭುತವಾಗಿ ಕಲ್ಲಿಂದನೇ ಕಟ್ಟಿದ್ದಾರೆ. ಇಲ್ಲಿ ಆಂಜನೇಯ ಸ್ವಾಮಿ ಇದೆ, ತಿರುಪತಿ ಸ್ವಾಮಿ, ಆ ಕಡೆ ವಿನಾಯಕ, ಷಣ್ಮುಖ ದೇವರು. ಹ್ಞೂ ಮಾಡ್ತಾ ಇದ್ದೀನಿ. ಫೋನು ಕ್ಯಾಮ್ರಾ not allowed ಅಂತಿದೆ, ವೀಡಿಯೋ ಮಾಡೋಂಗಿಲ್ಲ ಅಂತ. ಮಾಡಿದರೆ ತಪ್ಪು ನೋಡಿ ಫ್ರೆಂಡ್ಸ್. ಮಾಡೋಂಗಿಲ್ಲ ಅಂದರು ಸುಮ್ಮನೆ ಕಟ್ ಮಾಡಿಬಿಟ್ಟೆ. ನೀವು ಬಂದರೆ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರ್ರಿ. ಕೇಳಿದೆ ಅಣ್ಣವ್ರ ಹತ್ರ, ಮಾಡೋಂಗಿಲ್ಲ ಅಂದರು, ಅದಕ್ಕೆ ಕಟ್ ಮಾಡಿಬಿಟ್ಟೆ. ಎಲ್ಲೇ ಹೋದರೂ ಅಷ್ಟೇ friends, video camera not allowed ಅಂತಿದ್ದರೆ, ಫೋಟೋ ತೆಗಿಯೋಂಗಿಲ್ಲ ಅಂತಿದ್ದರೆ ಅದನ್ನು ದಯವಿಟ್ಟು ಮತ್ತು ನಾನು ಮಾಡ್ತೀನಿ ಏನು ಮಾಡ್ಕೊತಾರಂತಲ್ಲ, ರೂಲ್ಸ್ ಎಲ್ಲರಿಗೂ ಒಂದೇ. ನಾನು ಒಂದು ಹತ್ತು ಸೆಕೆಂಡ್ ಮಾಡಿಬಿಟ್ಟೆ, ಬೈದರು, ಸುಮ್ಮ ಬಂದುಬಿಟ್ಟೆ ಈ ಕಡೆ. ಅಣ್ಣ ಆ ಕಡೆ ಎಲ್ಲರೂ ಮಾಡಿರಿ, ಹೊರಗಡೆ ಫೋಟೋ ತಗೊಳ್ರಿ ಅಂದರು. ತೆಗಿತಾ ಇದ್ದೀನಿ, ಫೈನ್ ಕಟ್ಟಬೇಕಾಗುತ್ತೆ, ಮತ್ತು ಡಿಲೀಟ್ ಮಾಡಬೇಕಂದ್ರು. ಅದಕ್ಕೆ ಫ್ರೆಂಡ್ಸ್ ಕೇಳಬೇಕು, ಅದು ಕೇಳಿದರೆ ತುಂಬ ಒಳ್ಳೆಯದು. ಚೆನ್ನಾಗಿದೆ ಒಳಗಡೆ, ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಮಿಸ್ ಮಾಡ್ದಂಗೆ ಬಂದರೆ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ರಿ. ದೇವಸ್ಥಾನದ ಆವರಣದಲ್ಲಿ ಮೊಬೈಲ್ ಬಳಕೆ ಮತ್ತು ಫೋಟೋ ತೆಗೆಯುವುದು ನಿಷೇಧಿಸಲಾಗಿದೆ. ಪಾರಿವಾಳ ಮೇಲ್ಗಡೆ ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆಯಲ್ಲ. ಜಗಳಾಡ್ತಿದ್ದಾವೆ ಎರಡೂವೆ, ಕಿತ್ತಾಡ್ತಿದ್ದಾವೆ. ಹ್ಞೂ ಫ್ರೆಂಡ್ಸ್, ನಮ್ಮ ಕೂಡ್ಲಿ ದೇವಸ್ಥಾನಕ್ಕೆ ಬಂದಾಗ ಏನೋ ಒಂದು ಸಂತೋಷ, ಮೈ ಮರೆತಂಗೆ ಆಗ್ತಿದೆ. ಎರಡೂ ನದಿ ಹೊಂದಾಣಿಕೆ ಸೇರಿ ಕೂಡ್ಲಿ ಸಂಗಮ, ತುಂಗಭದ್ರಾ ನದಿ ಸಂಗಮ ಅಂತ ಒಂದು ಹೆಸರಾಗುತ್ತೆ. ಚೆನ್ನಾಗಿದೆ ಅಲ್ವಾ? ಎಲ್ಲ ಕರೀತಾರೆ ಹಂಗಂತ ಅನ್ನೋರು ಕರೀತಿದ್ರು. ಚೆನ್ನಾಗಿದೆ. ಮುದ್ದಾಡ್ತಿದ್ದಾವ, ಜಗಳಾಡ್ತಿದ್ದಾವ, ನನಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಗುರುಗಳು ಇದ್ದಾರೆ. ಆ ಕಡೆ ಮಂತ್ರನ ಪ್ರತಿಯೊಂದು ಏನೇ ಅರ್ಥಗಳಿದ್ರು ಅವ್ರು ಕೇಳಿ ತಿಳ್ಕೊಂತಿದ್ದಾರೆ. ಅಲ್ಲಿ ಮೈಕ್ ಇಟ್ಕೊಂಡು ಮಹಾಗುರು ಇದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಂತ ಇದ್ದಾರೆ. ಇಲ್ಲೊಂದು ದೇವಸ್ಥಾನ ಇದೆ, ಇದು ಚೆನ್ನಾಗಿದೆ. ಒಂದು ರೌಂಡ್ ಹೊಡ್ಕೊಂಬರೋಣ ಹಿಂಗೆ. ಇದು ಶ್ರೀ ಶೃಂಗೇರಿ ಶಾರದಾಂಬ ಮಠ ಅಂತ ಹಾಕಿದೆ. ಈ ಮಠಕ್ಕೆ ಶಂಕರಾಚಾರ್ಯರು ಬಂದಿದ್ರಂತೆ. ಪ್ರತಿಯೊಂದು ವಿಷಯನೂ ಕೇಳಿ ತಿಳ್ಕೊಬೋದು, ಕೇಳಿ ತಿಳ್ಕೊಂಡ್ರೆ ಏನು ತಪ್ಪಿಲ್ಲ. ಹೋಗ್ತಾ ಇದ್ದೀನಿ ಒಳಗಡೆ, ಮಠ ಯಾವ ಥರ ಕಟ್ಟಿದ್ದಾರೆ ಅಂತ. ಶೃಂಗೇರಿ ಶಂಕರಾಚಾರ್ಯರ ಮಠ ಅಂತಿದೆ ನೋಡಿದ್ರಾ ಫ್ರೆಂಡ್ಸ್? ಒಳಗಡೆ ಹೋಗ್ತಾ ಇದ್ದೀನಿ, ಚೆನ್ನಾಗಿದೆ ಹೊರಗಡೆಯಿಂದಾನೆ, ಸೂಪರ್. ಬನ್ನಿ, ನಾವು ಹೀಗೆ ನೋಡ್ತಿದ್ದಾಗಲ್ಲ, ಒಳಗಡೆ ಹೋಗೋಣ, ಹೇಗಿದೆ ಏನಂತ ಮಠದ ದರ್ಶನ ಮಾಡೋಣ. ಈಗ ಹೋಗ್ತಾ ಇದ್ದೀನಿ. ಒಳಗಡೆ ಎಷ್ಟು ಅದ್ಭುತವಾಗಿದೆಯಲ್ಲ, ಸೂಪರಾಗಿದೆ ಫ್ರೆಂಡ್ಸ್.
ದೇವಸ್ಥಾನ ಇದೆ ಸ್ವಾಮಿ ಇದ್ರಲ್ಲ.
ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಬಾಗ್ಲಿದೆ ಅಂತ ಕೇಳಿದೆ. ಹ್ಞೂ, ಬಾಗ್ಲಿದೆ. ಆ ಕಡೆ ಶಾರದಾಂಬ ದೇವಸ್ಥಾನ ಇದೆ ಅಂದರು, ಶೃಂಗೇರಿ ಶಾರದಾಂಬ. ಇಲ್ಲಿ ಸಣ್ಣ ದೇವಸ್ಥಾನ ಇದೆ. ನೀವು ಶಾರದಾಂಬ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ, ಮೂಲ ಸ್ಥಾನಕ್ಕೆ ಹೋಗ್ಬೇಕಂದ್ರೆ, ದೊಡ್ಡ ಶಾರದಾಂಬ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಶೃಂಗೇರಿಗೆ ಹೋಗ್ಬೇಕು. ಈ ಶಂಕರಾಚಾರ್ಯರು ಇಲ್ಲಿ ಸ್ಥಾಪನೆ ಮಾಡಿರೋದು. ಬಾಗ್ಲಾಕಿದೆ, ದರ್ಶನ ಮಾಡೋಕ್ಕಾಗಲ್ಲ. ಬೆಳಗಿನ ಜಾವ ಬೇಗ ಬಂದರೆ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನಾನಾ ರೀತಿ ದೇವಸ್ಥಾನಗಳಿದೆ ಫ್ರೆಂಡ್ಸ್. ಒಂದೇ ದೇವಸ್ಥಾನ ಹತ್ರ ತುಂಬ ಇದ್ದಾವೆ, ಒಂದು ಐದಾರು ದೇವಸ್ಥಾನ ಇದೆ. ನಮ್ಮ ಕೂಡ್ಲಿನೂ ಸೂಪರಾಗಿದೆ. ಆ ಕಡೆ ನೋಡ್ರಿ ತುಂಗಾ ನದಿ ಹಿಂದ್ಗಡೆ ಇರೋದು. ನಾನು ನನ್ನ ಹಿಂದೆ ಭದ್ರಾ ನದಿ ಇದೆ, ಆ ಕಡೆ ಇರೋದು, ಅಲ್ಲಿ ಹೋಗೋಕ್ಕಾಗಲ್ಲ. ಇಲ್ಲಿನೂ ಅಷ್ಟೇ, ಆ ಕಡೆ ಜಾಲರಿ ಹಾಕಿದ್ದಾರೆ, ಹೋಗೋಕ್ಕಾಗಲ್ಲ.
ಫ್ರೆಂಡ್ಸ್, ಇಲ್ಲಿ ಹೆಸರೆಲ್ಲ ಬರ್ತಾರೆ, ಕೆಲವು ಅಕ್ಷರಗಳು ಕಾಣ್ತಾನೇ ಇಲ್ಲ, ಎಲ್ಲ ಮಾಯ ಆಗಿದೆ ಹೆಸರು, ಪೇಂಟಿಂಗ್ ಬಣ್ಣ ಹೋಗ್ಬಿಟ್ಟಿದೆ. ಬಂದರೆ ಕೇಳಿ ತಿಳ್ಕೊಬೋದು. ಪೂಜಾರಿ ಯಾರೂ ಇಲ್ಲ, ಎಷ್ಟೊತ್ತಿಗೆ ಪೂಜೆ ಏನಂತ ಕೇಳಿದರೆ ಪೂಜೆನೂ ಮಾಡಿಕೊಡ್ತಾರೆ ಕರೆದ್ರೆ. ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ, ಚೆನ್ನಾಗಿದೆ ದೇವಸ್ಥಾನ. ಈ ಮಠ ಇಲ್ಲಿ ಧ್ಯಾನ ಮಾಡ್ಬೋದು. ಪ್ರತಿಯೊಂದು ಒಳ್ಳೆ ಫಂಕ್ಷನ್ಗಳಿದ್ರೂ ಸಹ ದೊಡ್ಡ ದೊಡ್ಡ ಸ್ವಾಮೀಜಿಯವರು ಬಂದರು ಇಲ್ಲಿ ಉಳ್ಕೊಂಡು ಪ್ರತಿಯೊಬ್ಬರಿಗೂ ದರ್ಶನ ಕೊಡ್ತಾರೇನೋ. ಚೆನ್ನಾಗಿದೆ ದೇವಸ್ಥಾನ. ನಮ್ಮ ಶೃಂಗೇರಿ ಶಾರದಾಂಬ ದೇವಸ್ಥಾನ ಮುಂದೆ ವಿಶಾಲವಾದ ಹಾಲ್ ಇದೆ, ಚೆನ್ನಾಗಿದೆ. ಹೂವಿನ ಗಿಡ ಎಲ್ಲ ಇಟ್ಟಾರೆ, ಸೂಪರಾಗಿದೆ ಫ್ರೆಂಡ್ಸ್. ನೀವು ಮಿಸ್ ಮಾಡ್ಕೊಂಡಂಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ, ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಆರಾಮಾಗಿ ಬನ್ನಿ, ಸೂಪರಾಗಿದೆ ನೋಡಿ. ಸ್ವಾಮೀಜಿ ನಾನಾ ರೀತಿ ಸ್ವಾಮೀಜಿಯವರು ಬಂದು ಹೋಗಿದ್ದಾರೆ, ಅವ್ರ ಫೋಟೋ ಎಲ್ಲ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೇ ಶಂಕರಾಚಾರ್ಯರು ಬಂದು ಉಳ್ಕೊಂಡಿದ್ದ ದೇವಸ್ಥಾನ. ಇಲ್ಲೊಂದು ದೇವಸ್ಥಾನ ಇದೆ, ಒಳಗಡೆ ಹೋಗಿ ನೋಡೋಣ. ಶಂಕರಾಚಾರ್ಯರ ಸನ್ನಿಧಿ ಅಂತ ಹಾಕಿದ್ದಾರೆ. ಇಲ್ಲಿ ಗಣೇಶ ದೇವಸ್ಥಾನ ಇದೆ, ನೀವು ಬಂದರೂ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈಗ ಅಲ್ಲಿ ಅನ್ನದಾನ ಕೊಡ್ತಿದ್ರು, ಅಲ್ಲಿಗೆ ಬಂದ್ಬಿಟ್ಟೆ.
ಸಾಪಿಟ್ಟಿಕ್ರ ಹ್ಮ್
ಪ್ರಸಾದ, ಮೊಸರನ್ನ, ಪೊಂಗಲ್,
ಸಾಪಿಟ್ಟಿಕ್ರ ಬರ್ರಿ.
ಪುಳಿಯೋಗರೆ ಮತ್ತು ಕೇಸರಿ ಬಾತ್ ಕೊಟ್ಟಾರೆ.
ಹ್ಮ್.
ಚೆನ್ನಾಗಿದೆ, ಟೇಸ್ಟ್ ನೋಡೋಣ ಪ್ರಸಾದದ್ದು. ಪ್ರಸಾದ ಅತಿಯಾಗಿ ತಿಂದರೆ ಪ್ರಸಾದ ಅಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಸಿಕ್ಕಿರು ಪ್ರಸಾದನೇ ಸ್ವೀಕರಿಸ್ಕೊಂಡು ಆರಾಮಾಗಿ ಹೋಗ್ಬೋದು.
ಅಂತ ಹೇಳಿದಾಗ ಗಂಗಾ ಮಾಡಿದಾಗ ಓಪನ್ ಅಂತ ಹೇಳ್ಬೇಕು ನಾವು. ಹೇಳ್ಬೇಕು ಅತ್ಯಂತ ಅತ್ಯಂತ ಅಭಿನ್ನ.
ಪ್ರಸಾದ ಟೇಸ್ಟ್ ಮಾತ್ರ ಸೂಪರಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೀವು ಮಿಸ್ ಮಾಡ್ದಂಗೆ ನಿಮ್ಮ ಟೈಮಿಗೆ ನೀವು ದೇವಸ್ಥಾನಕ್ಕೆ ಬಂದಾಗ ಪ್ರಸಾದ ಸಿಕ್ಕಿದರೆ ಅದೃಷ್ಟ, ಸಿಗಲಿಲ್ಲ ಅಂದರೂ ಬೇಜಾರು ಮಾಡ್ಕೊಬಾರ್ದು, ಎಲ್ಲ ಒಳ್ಳೆಯದಕ್ಕೆ. ಫ್ರೆಂಡ್ಸ್, ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.